ಇನ್ನು ಯಾದಗಿರಿಯಲ್ಲಿ ವಿಧವೆಗೆ ಕಾಮುಕನೊಬ್ಬ ಕಿರುಕುಳವನ್ನ ನೀಡಿರುವಂತಹ ಘಟನೆಯಾಗಿದೆ. ತನ್ನ ಖಾಸಗಿ ಅಂಗವನ್ನ ತೋರಿಸಿ ಕಾಮುಕ ವಿಕೃತಿಯನ್ನ ಮೆರೆದಿದ್ದಾನೆ. ಶಿವಪ್ಪ ಉದ್ದನ್ ಎಂಬಾತ ಮಹಿಳೆಗೆ ಕಿರುಕುಳ ನೀಡಿರುವಂತಹ ಘಟನೆ ಆಗಿದೆ. ಕಾಮುಕನ ಬಗ್ಗೆ ಕುಟುಂಬಸ್ಥರಿಗೆ ಮಹಿಳೆ ಮಾಹಿತಿಯನ್ನು ಕೊಡ್ತಾರೆ. ಅದಾದ ನಂತರ ಶಿವಪ್ಪನನ್ನ ಕರೆಸಿ ಪೋಷಕರು ಬುದ್ಧಿವಾದವನ್ನ ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಹಿಳೆಯ ಪೋಷಕರಿಗೂ ಕೂಡ ಆ ಕಾಮುಕ ಆವಾಜ್ ಹಾಕಿದಾನಂತೆ. ನಿಮ್ಮ ಮಗಳನ್ನ ರೇಪ್ ಮಾಡ್ತೀನಿ, ಏನಾದ್ರೂ ಮಾಡ್ಕೊಳ್ಳಿ ಅಂತ ಬೆದರಿಕೆಯನ್ನ ಹಾಕಿದ್ದಾನೆ. ಬೆದರಿಕೆ ಹಾಕಿ ಆನಂತರ ತಾನೇ ಹೋಗಿ ಠಾಣೆಗೆ ದೂರು ಕೊಟ್ಟಿದ್ದಾನೆ. ಕಾಮುಕ ಶಿವಪ್ಪನ ದೂರನ್ನ ಪೊಲೀಸರು ಸ್ವೀಕಾರ ಮಾಡಿದ್ದಾರೆ.
1 ಗಂಟೆ ತನಕ ಸ್ಟೇಷನ್ದಾಗ ಇಟ್ಕೊಂಡಿವ್ರಿ.
ಆದ್ರೆ ನೊಂದ ಮಹಿಳೆಯ ದೂರನ್ನ ಸ್ವೀಕಾರ ಮಾಡೋದಕ್ಕೆ ಪೊಲೀಸರು ಹಿಂದೇಟು ಹಾಕಿದಾರಂತೆ.
ನಾವು ಅರ್ಜಿನೂ ಕೊಡಕ್ ಬಂದಿದ್ದೀವಲ್ರಿ ಸರ, ನೀವು ಕೇರ್ಲೆಸ್ ಮಾಡಿದ್ವಿ ಇಲ್ರಿ ಸರ್.
ಕಾಮುಕನಿಗೆ ಸ್ಥಳೀಯ ಶಾಸಕರ ಬೆಂಬಲ ಇದೆಯಾ ಅನ್ನುವಂಥ ಅನುಮಾನಗಳು ಈಗ ವ್ಯಕ್ತ ಆಗ್ತಾ ಇದೆ.
ನಮಗೆ ಕೇಳಿದ್ರೆ ನೀವು ಏನಮ್ಮ ಯಾಕೆ ಬಂದಿರ ಮತ್ತೆ ಕೇಳಿದ್ರೆ ಸರ?
ಶಾಸಕರ ಒತ್ತಡದಿಂದ ಕೇಸನ್ನ ಪಡಿತಾ ಇಲ್ಲ ಅನ್ನುವಂಥ ಆರೋಪವನ್ನ ಮಾಡ್ತಾ ಇದ್ದಾರೆ.
ನೀವು ಕೇಳೇ ಇಲ್ರಿ ಸರ, ನೀವು ಅರ್ಜಿನೂ ಕೇಳಿಲ್ಲ. ಅದಲ್ದ ನಿಮ್ಮ ಅಲ್ರಿ, ನಿಮ್ಮ ಅಕ್ಕ ತಂಗಿಯರಿಗೆ ನಿಮ್ಮ ಮಕ್ಕಳಿಗೆ ಈ ತರ ಮಾಡಿದ್ರ ದೌರ್ಜನ್ಯ ಹಿಂಗ ಈ ತರ ಇದು ಮಾಡಿದ್ರ ನೀವೇ ಏನಂತೀರಿ ಸರ?
ಏನು ಸರ್ ಅಂಥದಕ್ಕೆ ನಾವು ಆಸ್ಪತ್ರೆ ಕೊಡಲ್ಲಮ್ಮ, ನಾವು ಈಗಲೇ ಹೇಳ್ತಿದ್ದೀವಿ.
ಹಾ, ಮತ್ ನೀವ್ ಈಗ ಏನ್ ಮಾಡಿದ್ರಿ? ಮತ್ ನಮ್ ತಂದೆ ಕೇಳಕ್ ಬಂದವನಿಗೆ ಒದ್ದಾರಿ, ನಮ್ಮ ತಮ್ಮ ಕೇಳಕ್ ಬಂದವನಿಗೆ ಕಪಾಳಕ್ ಹೊಡ್ದಾರಿ. ನಮ್ಮ
ಇನ್ನು ವಿಕೃತಿಯನ್ನು ಮೆರೆದಂತ ಕಾಮುಕನಿಗೆ ಸ್ಥಳೀಯರೇ ಸೇರ್ಕೊಂಡು ಧರ್ಮದೇಟನ್ನು ಕೊಟ್ಟಿದ್ದಾರೆ. ಕಾಮುಕ ಶಿವಪ್ಪನಿಗೆ ಗ್ರಾಮಸ್ಥರು ಧರ್ಮದೇಟನ್ನು ಕೊಟ್ಟಿದ್ದಾರೆ. ಆದ್ರೆ ಕಾಮುಕನಿಗೆ ಥಳಿಸಿದಂತ ಗ್ರಾಮಸ್ಥರ ವಿರುದ್ಧವೇ ಕೇಸ್ ಹಾಕಲಾಗಿದೆ. ರಾಜಕೀಯ ಪ್ರಭಾವಕ್ಕೆ ಮಣಿದು ಕೇಸ್ ದಾಖಲಿಸಲಾಗಿದೆ ಅನ್ನುವಂಥ ಪ್ರಶ್ನೆಗಳು ಉದ್ಭವ ಆಗಿದೆ. ಈಗ ಪೊಲೀಸರ ವರ್ತನೆಯ ವಿರುದ್ಧ ಮಹಿಳೆಯರು ರೊಚ್ಚಿಗೆದ್ದಿದ್ದಾರೆ. ಕೊಡೆಕಲ್ ಠಾಣೆಯ ಎದುರು ಮಹಿಳೆಯರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಪ್ರತಿಭಟನೆಯ ಬಳಿಕ ಕೇಸನ್ನ ಪಡೆಯೋದಕ್ಕೆ PSI ಬಂದ್ರು. ಆ ಸಂದರ್ಭದಲ್ಲಿ PSIಗೂ ಕೂಡ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನಿಮ್ಮ ಅಕ್ಕ ತಂಗಿಗೆ ಹೀಗಾದ್ರೆ ಕೇಸ್ ತಗೊಳ್ಳಲ್ವಾ ಅಂತ PSIನ ಪ್ರಶ್ನೆ ಮಾಡಿದ್ದಾರೆ. ಗಂಡ ಸತ್ತ ಮಹಿಳೆಯರು ಸಮಾಜದಲ್ಲಿ ಬದುಕಬಾರ್ದ ಪೊಲೀಸ್ ಅಧಿಕಾರಿಗೆ ನೊಂದ ಮಹಿಳೆಯರು ತರಾಟೆಯನ್ನ ತೆಗೆದುಕೊಂಡಿದ್ದಾರೆ.
ನಾವ್ ಅರ್ಜಿನೂ ಕೊಡಕ್ ಏನಮ್ಮ ಯಾಕೆ ಬಂದಿರ ಮತ್ತೆ ಕೇಳಿದ್ರೆ ಸರ?
ಖಂಡಿತ ನಾವು FIR ಮಾಡ್ತಿದ್ದೀವಮ್ಮ.
ನೀವ್ ಕೇಳೇ ಇಲ್ರಿ ಸರ, ನೀವು ಅರ್ಜಿನೂ ಕೇಳಿಲ್ಲ.
ಅಲ್ಲ, ಹೌದು, ನಾನು ಇಲ್ಲ, ನಾವು ನಾವು ಯಾವ್ದಕ್ಕೆ ಡಿನೈ ಮಾಡಲ್ಲ.
ಅದಲ್ದ ನಿಮ್ಮ ಅಲ್ರಿ, ನಿಮ್ಮ ಅಕ್ಕ ತಂಗಿಯರಿಗೆ ನಿಮ್ಮ ಮಕ್ಕಳಿಗೆ ಈ ತರ ಮಾಡಿದ್ರ ದೌರ್ಜನ್ಯ ಹಿಂಗ ಈ ತರ ಇದು ಮಾಡಿದ್ರ ನೀವೇ ಏನಂತೀರಿ ಸರ?
ನಮ್ಮದು ಏನು ಸರ್
ಹಾ, ಮತ್ ನೀವ್ ಈಗ ಏನ್ ಮಾಡಿದ್ರಿ?
ಅಂಥದಕ್ಕೆ ನಾವು ಆಸ್ಪತ್ರೆ ಕೊಡಲ್ಲಮ್ಮ, ನಾವು ಈಗಲೇ ಹೇಳ್ತಿದ್ದೀವಿ.
ಮತ್ ನಮ್ ತಂದೆ ಕೇಳಕ್ ಬಂದವನಿಗೆ ಒದ್ದಾರಿ, ನಮ್ಮ ತಮ್ಮ ಕೇಳಕ್ ಬಂದವನಿಗೆ ಕಪಾಳಕ್ ಹೊಡ್ದಾರಿ. ನಮ್ಮ ಅವ್ರಿಗೆ ಏನಪ್ಪಾ ಇದು, ನಿಮ್ಮ ಮನ್ಯಾಗ ಅಕ್ಕ ತಂಗಿಯರ್ ಅದಾರ ಇಲ್ರಿ?
Case register.
Marriage ಆಗಿತ್ರಿ. ಇವಾಗ ನಮ್ಗೆ ಗಂಡ ಇಲ್ರಿ, ಗಂಡ ತೀರ್ಕೊಂಡು ಹೋಗ್ಯಾರ. ಅಂದ್ರೆ ಗಂಡ ಸತ್ತರು ಈ ಸಮಾಜದ್ರಾಗ ಬದುಕಬಾರ್ದ?
ಏಕೆ ನೋಡಮ್ಮ,
ಹಾಂ, ಎಲ್ಲರೂ ಅಕ್ಕ ತಂಗಿಯರ ದೃಷ್ಟಿಯಲ್ಲಿ ನೋಡೋದಿಲ್ಲ?
ಏಕೆ ನೋಡಮ್ಮ.
ಹಾಂ, ದೃಷ್ಟಿಯಲ್ಲಿ ನೋಡೋದಿಲ್ಲೇನ್ರಿ ಸರ್? ಹಾಂ, ನಮ್ಮ ಮನೆ ಮುಂದ್ಗಡೆ ಒಬ್ಬ ವ್ಯಕ್ತಿ ಅದನ್ರಿ. ಆ ದಿನ ಈಗ ಒಂದು ವಾರ ಆಯ್ತು ನಮ್ಗೆ ಟಾರ್ಚರ್ ಕೊಡಕತ್ತು. ಹಾಂ, ಅದು ಗುಪ್ತವಾಗಿರುವಂಥದ್ದು ತೋರಿಸ್ತಾನೆ ರೀ.
ಏನಂತ ತೋರಿಸ್ತಾ ಇದ್ದಾನ?
ಆಯಿತು, ಅದನ್ನು ಒಂದು ವಾರ ಆಯ್ತು ರೀ, ನನಗೆ ಸಹಿಸೋಕೆ ಆಗಲ್ದು. ನಮ್ಮ ಮನ್ಯಾಗ ತಂದೆ ತಾಯಿಗೆ ನಮ್ಮ ತಮ್ಮಗೆ ಹೇಳಿದ್ದೀನಿ. ಹೇಳಿದಕ್ಕೆ ಅವರು ಏನಂದ್ರಿ, ನೋಡಪ್ಪ ಅವರು ಮಗಳ ಸಮಾನ, ನೆರೆಹೊರೆ ಅಂದ್ರೆ ಏನು ಒಂದು ಅಕ್ಕ ತಂಗಿಯರು ತಾಯಿ ಮಕ್ಕಳು ಅನ್ನೋದು ಅಂತ ಹೇಳಿದ್ರೆ ಅವರಿಗೆ ನಮ್ಮ ಅಪ್ಪಾಜಿಗೆ ಎದೆಗೆ ಒದ್ದಾರಿ, ಕಪಾಳಕ್ಕೆ ಹೊಡ್ದಾರಿ. ಮತ್ತು ಅವ್ರ ಹಿಂದೆ ಎದ್ದುಗಡೆ ಚಂದ್ರಶೇಖರ್ ಹಾವೇರಿ ಮತ್ತು ಬಸಯ್ಯ ಬೆದರಿಕೆನೇ ಐತ್ರಿ.
ರಾಜಕೀಯ ಬಂದಂಥದ್ದು ಅದಲ್ಲ, ವೈಯಕ್ತಿಕವಾಗಿ ಸಾರ್ವಜನಿಕರ ಒಂದು ತೊಂದರೆ. ಏನೋ ವ್ಯಕ್ತಿ ಅಸಹ್ಯವಾಗಿ ಹೆಣ್ಮಕ್ಳ ಮುಂದೆ ವರ್ತನೆ ಮಾಡಿದ್ದ, ಅದನ್ನು ಕೇಳಕ್ಕೆ ಹೋದಂಥವ್ರ ಮೇಲೇ 307 ಕೇಸ್ ಮಾಡಿ ಲಾಂಗು ಮಚ್ಚು ತಗೊಂಡು ಹೊಡ್ಯಕ್ಕೆ ಬಂದಾರಂತ ಅದೇ ಮಹಿಳೆಯರ ಮೇಲೆ ಕೇಸನ್ನು ಮಾಡಿ ಉಲ್ಟಾ ರಿಟರ್ನ್ ಇವ್ರು ನ್ಯಾಯ ಕೇಳಕ್ಕೆ ಬಂದವರಿಗೆ ನಿಮ್ಮದು ಕೇಸ್ ತಗೊಳ್ಳಲ್ಲ ಅಂತೇಳಿ ಬೆದರಿಸಿ ಕಳಿಸುವಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ಇವತ್ತು ಯಾಕಂದ್ರೆ ಬಸವಣ್ಣಪ್ಪರು ಇದ್ದ ಜಾಗ ಅದ, ನ್ಯಾಯಕ್ಕಾಗಿ.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪರಶುರಾಮ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪರಶುರಾಮ್, ಇಲ್ಲಿ ಕಿರುಕುಳವನ್ನ ನೀಡಿದಂತಹ ವ್ಯಕ್ತಿಯ ವಿರುದ್ಧ ದೂರನ್ನ ಕೊಡೋದಿಕ್ಕೆ ಹೋದ್ರೆ ಪೊಲೀಸರು ಆ ದೂರನ್ನ ಸ್ವೀಕಾರ ಮಾಡ್ತಾ ಇಲ್ಲ ಅನ್ನುವಂಥದ್ದು. ಅಂದ್ರೆ ನೊಂದ ಮಹಿಳೆಯೊಬ್ಬರಿಗೆ ಇಲ್ಲಿ ಪೊಲೀಸರು ರಕ್ಷಣೆ ಕೊಡ್ತಾ ಇಲ್ಲ ಅಂತಂದ್ರೆ ಅದಕ್ಕೂ ಕೂಡ ಇಷ್ಟೆಲ್ಲ ಪ್ರತಿಭಟನೆಯನ್ನ ಮಾಡಿದ ನಂತರ ದೂರನ್ನ ಸ್ವೀಕಾರ ಮಾಡೋದಕ್ಕೆ ಹೋಗ್ತಿದ್ದಾರೆ ಅಂತಂದ್ರೆ ಏನಾಗ್ತಾ ಇದೆ? ಪೊಲೀಸ್ ಇಲಾಖೆ ಯಾಕೆ ಈ ರೀತಿಯಾಗಿ ಮಾಡ್ತಾ ಇದೆ ಅಂತ?
ಮಧುಕರೇನು ಮಹಿಳೆಯರಿಗೆ ಖಾಸಗಿ ಅಂಗ ತೋರಿಸುವ ಮೂಲಕ ಒಬ್ಬ ವಿಕೃತ ಕಾಮಿ ಈ ರೀತಿ ಇರ್ತಕ್ಕಂಥ ದುಷ್ಕೃತ್ಯ ಮಾಡಿರ್ತಕ್ಕಂಥದ್ದು. ಆಗ ಈ ರೀತಿಯಾಗಿ ಮಾಡ್ತಕ್ಕಂಥ ಅಸಭ್ಯ ವರ್ತನೆ ಮಾಡಿರ್ತ ವಿರುದ್ಧವಾಗಿ ಈಗ ಏನು ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಮಹಿಳೆಯರು ಆತನಿಗೆ ಧರ್ಮದೇಟನ್ನು ಕೂಡ ಹಾಕಿರ್ತಕ್ಕಂಥದ್ದು. ಏನು ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕು ಕೊಡೇಕಲ್ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ನಿನ್ನೆ ಸಂಜೆಯ ವೇಳೆ ಈ ಒಂದು ಘಟನೆ ನಡೆದಿರುವ ಹಿನ್ನೆಲೆಯಲ್ಲಿ ಮಹಿಳೆಯರೇನು ವಿಕೃತ ಕಾಮಿಗೆ ಥಳಿಸಿದಂತಹ ಏನು ಮಹಿಳೆಯರ ಪತಿಯವರ ವಿರುದ್ಧವಾಗಿ ಈಗ ಕೇಸ್ ಕೂಡ ಕೊಡೇಕಲ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂಥದ್ದು. ಇದರಿಂದಾಗಿ ಈಗ ನಮಗೆ ಅಂದ್ರೆ ಏನು ಒಬ್ಬ ವಿಧವೆ ಮಹಿಳೆಗೆ ಆತ ಏನು ಶಿವಪ್ಪ ಎಂಬಾತ ಅಸಭ್ಯವಾಗಿ ವರ್ತನೆ ಮಾಡಿದ, ಆತನ ವಿರುದ್ಧ ಕೂಡ ಕೇಸ್ ಕೊಟ್ರೆ ಪೊಲೀಸರು ಕೇಸನ್ನು ಕೂಡ ದಾಖಲು ಮಾಡ್ತಾ ಇಲ್ಲ ಎಂಬ ಆರೋಪವನ್ನು ಸಹ ಈಗ ಇಲ್ಲಿ ಸ್ಥಳೀಯ ಮಹಿಳೆಯರು ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಆ ವಿಕೃತ ಕಾಮಿಯ ಕಾಟಕ್ಕೆ ಮನೆಯಿಂದ ಆಚೆ ಬಾರಂತಹ ಪರಿಸ್ಥಿತಿ ಇರ್ತಕ್ಕಂಥದ್ದು. ಹಾಗಾಗಿ ಈಗ ಸಾಕಷ್ಟು ನೊಂದ್ಕೊಂಡಿದ್ವಿ ಕಳೆದ ಹಲವು ದಿನಗಳಿಂದ. ಆದ್ರೆ ಈತನ ವಿಕೃತಿ ಇಲ್ಲಿವರೆಗೂ ಕೂಡ ನಿಲ್ತಾ ಇಲ್ಲ. ಹಾಗಾಗಿ ಇವತ್ತನ ವಿರುದ್ಧ ಪ್ರಕರಣ ದಾಖಲು ಮಾಡ್ಬೇಕಂತೇಳಿ ಈಗ ಏನು ಕೊಡೇಕಲ್ ಪೊಲೀಸ್ ಠಾಣೆ ಬಳಿ ಈಗ ಮಹಿಳೆಯರು ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಮಹಿಳಾ ಆಯೋಗಕ್ಕೂ ಕೂಡ ಈ ಒಂದು ಮಹಿಳೆಯರು ದೂರನ್ನು ಕೂಡ ಈಗ ನೀಡಿರ್ತಕ್ಕಂಥ, ಯಾಕಂದ್ರೆ ಆ ವಿಧವೆ ಮಹಿಳೆ ಇರ್ತಕ್ಕಂಥದ್ದು ಸಮಾಜದಲ್ಲಿ ನಾವು ಬದುಕಬಾರ್ದಾ ಅಂತೇಳಿ ಸಾಕಷ್ಟು ಪ್ರಶ್ನೆಯನ್ನು ಸಹ ಪೊಲೀಸರಿಗೆ ಮಾಡಿರ್ತಕ್ಕಂಥದ್ದು. ಈ ಒಂದು ನಿಟ್ಟಿನಲ್ಲಿ ಪೊಲೀಸರು ಸಹ ಈಗ ದೂರನ್ನು ಸ್ವೀಕರಿಸಿರ್ತಕ್ಕಂಥದ್ದು, ಕೇಸ್ ಕೂಡ ದಾಖಲಾಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಮಧುಕರ್.
ಓಕೆ, thank you Parashuram ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.